ಸದ್ಗುಣಗಳ ಅನುಸರಣೆಯಿಂದಾಗಿ ಉತ್ತಮ ವ್ಯಕ್ತಿತ್ವ ನಿರ್ಮಾಣ ಡಾಕ್ಟರ್ ಭೂಮಿಕಾ ಅನಿಸಿಕೆ. ಮಕ್ಕಳು ತಮ್ಮ ಬಾಲ್ಯದಲ್ಲಿಯೇ ಸದ್ಗುಣಗಳನ್ನು ಅಳವಡಿಸಿಕೊಳ್ಳುವುದರಿಂದ ಉತ್ತಮ ವ್ಯಕ್ತಿತ್ವ ನಿರ್ಮಾಣವಾಗುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕಿ ಡಾಕ್ಟರ್ ಭೂಮಿಕಾ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ನೀತಿ ಕಥೆಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಈ ಶಿಬಿರದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ್ ಹಾಗೂ ಕುಮಾರಿ ಹರ್ಷಿತಾ ಪ್ರತೀಕ್ಷಾ ಯಶಸ್ವಿ ನಡೆಸಿಕೊಟ್ರೆ, ಮಕ್ಕಳಿಂದ ಓಂಕಾರ, ದಿವ್ಯಂತ್ರಯರ ಪ್ರಣಾಮ ಮಂತ್ರ, ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ ಹಾಗೂ ಸ್ವದೇಶ ಮಂತ್ರದ ಪಠಣ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ಆಟಗಳನ್ನು ಸಂತೋಷ್ ಕುಮಾರ್ ಅವರು ಆಡಿಸಿದರು. ಶಿಬಿರದಲ್ಲಿ ವಿಷ್ಣು, ಶಶಾಂಕ್, ವೈಷ್ಣವಿ, ಯುಕ್ತ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನಾವು ಬೇರೆಯವ್ರ ಬಗ್ಗೆ
ಕೆಟ್ಟದನ್ನ ಬಯಸಬಾರ್ದು.
ಹ್ಞೂ ಬೇರೆಯವ್ರಿಗೆ.
ಈ ಕ ಆ, ಅದು ಸರಿ ಇದೆ. ಈ ಕತೆದೇನು ಮಾರಲು? ಧರ್ಮರಾಯ ಕರ್ಣ ಆ ಆ ಥರ ದಾನ ಮಾಡಿದ್ರು, ಕೃಷ್ಣ ಯಾಕೆ ಹಿಂಗೆ ಪರೀಕ್ಷೆ ಮಾಡ್ದ ಹೇಳಿ ಪವನ್.
ನಾವು ಯಾರನ್ನು ಬೈ ನಾವೇ ಡೆಡಿಕೇಶನ್ ಮಾಡ್ಕೊಂಡು ಮಾಡಿ, ಬೇರೆಯವರು ಕೂಡ ನಮ್ಗಿಂತ ದೊಡ್ಡವ್ರು ಇರ್ತಾರೆ.
ಹಾ ಹೌದು, ಎಲ್ಲರೂ ಎಲ್ಲರಲ್ಲೂ ಭಾವ ಮಾಡ್ತಾನೆ ಕೃಷ್ಣ. ಇದನ್ನ ನೀನು ಸೂರ್ಯ ಮುಳುಗೋದ್ರೊಳಗೆ, ಅಂದ್ರೆ ಕತ್ಲಾಗೋದ್ರಲ್ಲಿ ಎಲ್ಲ ಹಂಚಿ ಖಾಲಿ ಮಾಡಬೇಕು. ಅದೇನು ದೊಡ್ಡ ಮಹಾ ಅಂತ ಧರ್ಮರಾಯ ಅನ್ಕೊಂಡು ಅವನಿಗೆ ಸ್ವಲ್ಪ ಜಂಬ ಬಂದಿರುತ್ತಲ್ಲ, ಮತ್ತೆ ಕರ್ಣನ ಮೇಲೆ ಅಸೂಹೆ ಬಂದಿರುತ್ತಲ್ಲ, ಮತ್ಸರ, ಅಸೂಹೆ ಅಲ್ಲ ಮತ್ಸರ. ಆ, ಅದಕ್ಕೆ ಹೋಗ್ತಾನೆ. ಹೋಗ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಕಡ್ದು, ಬನ್ನಿ ನಿಮ್ಗೆ ಎಷ್ಟು ಬೇಕೋ ತಗೊಳ್ಳಿ, ಎಷ್ಟು ಬೇಕೋ ತಗೊಳ್ಳಿ ಅಂತ ದಾನ ಮಾಡ್ತಾ ಇರ್ತಾನೆ. ಮಾಡ್ತಾನೆ ಮಾಡ್ತಾನೆ, ಖಾಲಿ ಆಗಲ್ಲ. ಸಂಜೆ ಆಗ್ತಾ ಇರುತ್ತೆ, ಬೇಗ ಬೇಗ ಮಾಡ್ತಿರ್ತಾನೆ ಎಲ್ಲ. ಅಷ್ಟರಲ್ಲಿ ಕಾಲು ಭಾಗ ಉಳ್ಕೊಳ್ಳುತ್ತೆ. ಅಲ್ಲಿಗೆ ಅವನಿಗೆ ಒಂಥರ ನಾನು ಸೋತ್ಬಿಟ್ಟೆ ಅಂತ ಜಿಗುಪ್ಸೆ ಬಂದ್ಬಿಟ್ಟು ಕುತ್ಕೊಂಡು ಕೃಷ್ಣ ಕೃಷ್ಣ ಹೇ ಕೃಷ್ಣ ಅಂತ ಕರೀತಾನೆ. ಕೃಷ್ಣ ಬರ್ತಾನೆ. ಈಗ ನೋಡು, ನಾನು ಹೇಳ್ದೆ ಅಲ್ವಾ, ಈಗ ಕರ್ಣನ್ಗೆ ಈ ಟಾಸ್ಕ್ ಕೊಡ್ತೀನಿ, ಅವ್ನು ಹೆಂಗೆ ಮಾಡ್ತಾನೆ ನೀನೇ ಆಮೇಲೆ ಡಿಸೈಡ್ ಮಾಡು, ಯಾರು ದಾನದಲ್ಲಿ ಶ್ರೇಷ್ಠರು, ಯಾರನ್ನು ಮೀರ್ಸಕ್ಕಾಗಲ್ಲ ಅಂತ ಹೇಳ್ತಾನೆ. ಆಯಿತು, ಕರ್ಣನ ಕರ್ಕೊಂಬನ್ನಿ ಅಂತ ಅಲ್ಲಿರೋ ಒಬ್ಬರಿಗೆ ಆರ್ಡರ್ ಮಾಡ್ತಾನೆ. ಆಯಿತು ಪ್ರಭು ಅಂತ ಹೋಗಿ ಕರ್ಣನ ಕರ್ಕೊಂಬರ್ತಾರೆ. ಕರ್ಣ ಬಂದು ಕೃಷ್ಣನ ಹತ್ರ ನಮಸ್ಕಾರ ಮಾಡಿಕೊಂಡು, ಏನು ಏನು ಮಾಡಬೇಕು, ನಿಮ್ಮ ಅಪ್ಪಣೆ ಕೊಡಿ ಅಂತ ಕೇಳ್ತಾನೆ ಕರ್ಣ. ಆಗ ಕೃಷ್ಣ ಕೃಷ್ಣ ಹೇಳ್ತಾನೆ, ಕರ್ಣ ನನ್ನಲ್ಲಿ ಎರಡು ಬೆಟ್ಟಗಳನ್ನ ನಿನಗೋಸ್ಕರ ಕೊಟ್ಟಿದ್ದೀನಿ, ಬಂಗಾರದ್ದು ಬೆಳ್ಳಿದು, ಎರಡನ್ನೂ ನೀನು ಸೂರ್ಯಾಸ್ತದೊಳಗೆ ದಾನ ಮಾಡಿ ಮುಗಿಸ್ಬೇಕು ಅಂತ. ಆಯಿತು ಕೃಷ್ಣ, ಅದೆಂಥದ್ದು ಈಗಲೇ ಮಾಡ್ತೀನಿ ಅಂತೇಳಿ ಅಲ್ಲಿಬ್ಬರು ಹೋಗ್ತಿರ್ತಾರೆ. ಕರೆದ್ಬಿಟ್ಟು ನಿನಗೊಂದು ಬೆಟ್ಟ ನಿನ್ಗೊಂದು ಬೆಟ್ಟ ಬೆಟ್ಟ ನಾನು ಕೊಡ್ತಾ ಇದ್ದೀನಿ ತಗೊಂಡೋಗಂತ ಕೊಟ್ಬಿಡ್ತಾನೆ. ಆಗ ಅದನ್ನ ನೋಡಿ ಧರ್ಮರಾಯ ಅಲ್ಲೇ ಇರ್ತಾನಲ್ಲ, ಕೇಳ್ತಾನೆ, ಈಗ ನಿಂಗೆ ಅರ್ಥ ಆಯ್ತಾ, ಕರ್ಣ ಕರ್ಣಂದು ದಾನ ಎಂಥ ಶ್ರೇಷ್ಠವಾದ್ದು, ಅವನ ದಾನದಲ್ಲಿ ಅಷ್ಟು ಶ್ರೇಷ್ಠವಂತ ಅಂತ ಹೇಳ್ತಾನೆ. ಆಯಿತು, ನನ್ನ ತಪ್ಪಾಯಿತು, ನನ್ನ ತಪ್ಪಿನ ಅರಿವಾಯಿತು ಅಂತ ಅವನು ಕ್ಷಮೆ ಕೇಳ್ತಾನೆ. ಇಷ್ಟು ಈ ಇದು ಕತೆ. ಚೆನ್ನಾಗಿತ್ತಾ?
ಗಜಾನನ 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 ಜಯ ಗಜವದನ ಗಜಾನನ ಜಯ ಗಜವದನ ಹೇ ಶಿವನಂದನ ಗಜಾನನ ಹೇ ಶಿವನಂದನ ಗಜಾನನ ಹೇ ಗಿರಿಜಾಸುತ ಗಜವದನ ಹೇ ಗಿರಿಜಾಸುತ ಗಜವದನ ಹೇ ಶಿವನಂದನ ಗಜಾನನ.
Three.
ಆಯ ರಾಮಕೃಷ್ಣಾಯ ತೇ. ಓಂ ಪವಿತ್ರಂ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಓಂ ನಮಃ ಶ್ರೀಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ.
ಹೆಚ್ಚು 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 ಓದಲು ಓದಲು ಶಕ್ತಿ ಕೊಡು ಶಕ್ತಿ ಕೊಡು ಓದಿದ್ದನ್ನು ಓದಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಸರಿಯಾಗಿ ಜಗನ್ಮಾತೆಯ ಅಡಿದಾವರೆಯಲ್ಲಿ ಬಲಿದಾನಕ್ಕಾಗಿ ಮರೆಯದಿರಿ ನಿಮ್ಮ ಸಾಮಾಜಿಕ ರಚನೆ ಅನಂತ ವಿಶ್ವವ್ಯಾಪಿ ಜಗಜ್ಜನನಿಯ ಕಾಂತಿಯನ್ನು ಬಿಂಬಿಸಿದ ಕುಕ್ಷಿಗಳು ಚಂಡಾಲರು ಮತ್ತು ಚಮ್ಮಾರರು ಎಲ್ಲರೂ ನಿಮ್ಮ ರಕ್ತಬಂಧುಗಳಾದ ಸಹೋದರರು. ವೀರಾತ್ಮರೇ, ಧೀರರಾಗಿ ನೆಚ್ಚುಗೆಡದಿರಿ. ಭಾರತೀಯರು ನಾವು ಎಂದು ಹೆಮ್ಮೆ ತಾಳಿ ಸಾರಿ ಹೇಳಿ. ಭಾರತೀಯರು ನಾವು, ಭಾರತೀಯರೆಲ್ಲ ನಮ್ಮ ಸಹೋದರರು. ಸಾರಿ ಹೇಳಿ. ಮೂರ್ಖ ಭಾರತೀಯರೆಮ್ಮ ಸಹೋದರರು, ಬ್ರಾಹ್ಮಣ ಭಾರತೀಯರೆಮ್ಮ ಸಹೋದರರು, ಪಂಚಮ ಭಾರತೀಯರೆಮ್ಮ ಸಹೋದರರು. ನೀವು ಒಂದು ಚಿಂದಿ ಬಟ್ಟೆಯನ್ನು ಸೊಂಟಕ್ಕೆ ಕಟ್ಟಿಕೊಂಡಿದ್ದರೂ ಕೂಡ ಅಭಿಮಾನಪೂರ್ವಕವಾಗಿ ದಿಕ್ತಟಗಳು ಅನುರಣಿತವಾಗುವಂತೆ ತಾಳಸ್ವರದಿಂದ ಸಾರಿ ಹೇಳಿ. ಭಾರತೀಯರು ನಮ್ಮ ಸಹೋದರರು, ಭಾರತೀಯರು ನಮ್ಮ ಪ್ರಾಣ, ಭಾರತೀಯ ದೇವ ದೇವತೆಗಳೆಲ್ಲರೂ ಸಮಾಜ ನಮ್ಮ ಬಾಲ್ಯದ ತೊಟ್ಟಿಲು, ತಾರುಣ್ಯದ ನಂದನವನ, ವೃದ್ಧಾಪ್ಯದ ವಾರಣಾಸಿ. ಸಹೋದರರೇ, ಹೀಗೆ ಸಾರಿ. ಭಾರತ ಭೂಮಿಯೇ ನಮ್ಮ ಪರಂಧಾಮ, ಭಾರತದ ಶುಭವೇ ನಮ್ಮ ಶುಭ. ಹಗಲು ರಾತ್ರಿಯೂ ಇದು ನಿಮ್ಮ ಪ್ರಾರ್ಥನೆಯಾಗಲಿ. ದೈವದಾತಾರ.
ಗುರುವೇ ದೈವದಾತಾರ.
ಗುರುವೇ ಬಂಧು ದಯಾ ಸಿಂಧು.
ಗುರುವೇ ಬಂಧು ದಯಾ ಸಿಂಧು.
ಗುರುವೇ ಕೃಪೆಯ ಸಾಕಾರ.
ಗುರುವೇ ಕೃಪೆಯ ಸಾಕಾರ.
ಗುರುವೇ ಬಂಧು ದಯಾ ಸಿಂಧು.
ಗುರುವೇ ಬಂಧು ದಯಾ ಸಿಂಧು.
ಗುರುವೇ ಕೃಪೆಯ ಸಾಕಾರ.